ನೋಡಿ, ರುಚಿ ರುಚಿಯಾಗಿರುವಂತಹ ಬೆಂಡೆ ಪಲ್ಯ ರೆಡಿಯಾಗಿದೆ.
ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ನನ್ನ ತುಂಬ ಇಷ್ಟದ ಒಂದು ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಇದು ನಮ್ಮ ಮಂಗಳೂರು ಕಡೆಗಳಲ್ಲಿ ಮಾಡುವಂಥ ಒಂದು ಪಲ್ಯ ಬೆಂಡೆಕಾಯಿಯ. ಅದು ವಿಶೇಷವಾಗಿ ಮಂಗಳೂರಲ್ಲಿ ಸಿಗುವಂತಹ ಬೆಂಡೆಕಾಯಿ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಇದರದೊಂದು ಉಪ್ಕರಿ ರೆಸಿಪಿ. ಉಪ್ಕರಿ ಅಂತಂದರೆ ಯೂಶ್ವಲಿ ಪಲ್ಯಕ್ಕೆ ನಾವು ಮಂಗಳೂರು ಕಡೆ ಉಪ್ಕರಿ ಅಂತ ಹೇಳ್ತೀವಿ. ಅದರ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆ ಸೈಡ್ ಡಿಶ್ ಆಗಿ ಅಥವಾ ಚಪಾತಿ ರೊಟ್ಟಿ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲಾಗಿ ಮಾಡ್ಬೋದು ಕೂಡ. ರೆಸಿಪಿನ ಟ್ರೈ ಮಾಡಿ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ನಮ್ಮ ಮಂಗಳೂರು ಕಡೆಗಳಲ್ಲಿ ಮಾಡುವಂಥ ಉಪ್ಪು ಕರಿ ಮಾಡಲಿಕ್ಕೆ ನಾನು ಅರ್ಧ ಕಿಲೋದಷ್ಟು ಬೆಂಡೆಕಾಯಿ ತಗೊಂಡಿದ್ದೇನೆ. ಇದೊಂದು ಸ್ವಲ್ಪ ಸ್ಪೆಷಲ್ ಬೆಂಡೆಕಾಯಿ, ಅಂದರೆ ನಮ್ಮ ಮಂಗಳೂರು ಕಡೆಗಳಲ್ಲಿ ಬೆಳೀತಾರೆ ಈ ಥರ ಬೆಂಡೆಕಾಯಿ. ನಿಮಗೆ ಮಂಗಳೂರು ಸ್ಟೋರಲ್ಲಿ ಸಿಗುತ್ತೆ. ಅರ್ಧ ಕಿಲೋದಷ್ಟು ಬೆಂಡೆಕಾಯಿಯನ್ನು ನಾನು ನೀಟಾಗಿ ತಗೊಂಬಂದು ಅದನ್ನ ಲೈಟಾಗಿ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ನೀರಿನ ಪಸೆ ಇದ್ದರೆ ಬೆಂಡೆಕಾಯಿ ಅಂದರೆ ಪಲ್ಯ ಎಲ್ಲ ಮಾಡುವಾಗ ಅದು ಲೋಳೆ ಬರುತ್ತೆ. ಯೂಶ್ವಲಾಗಿ ಊರ ಕಡೆ ಸಿಗೋ ಈ ಬೆಂಡೆಕಾಯಿ ಜಾಸ್ತಿ ಲೋಳೆ ಇರಲ್ಲ. ಇದನ್ನ ನೋಡಿ ಸಣ್ಣದಾಗಿ ಈ ಹದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ನಮ್ಮೂರ ಕಡೆ ಮಾಡೋ ಉಪ್ಕರಿ ಸ್ಟೈಲಲ್ಲಿ ಮಾಡ್ತಾ ಇದ್ದೇನೆ. ಪಲ್ಯ ಅಂತಲೂ ಬೇಕಾದರೂ ಹೇಳ್ಬೋದು. ಒಗ್ಗರಣೆಗೆ ಸಾಸಿವೆ ಮತ್ತು ಒಂದು ಸ್ವಲ್ಪ ಉದ್ದಿನಬೇಳೆ ಬೇಕಾಗುತ್ತೆ. ಹಾಗೆಯೇ ಒಗ್ಗರಣೆಗೆ ಕರಿಬೇವು ಕೂಡ ಹಾಕ್ತೀವಿ. ಒಂದು ಸ್ವಲ್ಪ ಅಂದರೆ ಒಂದೆರಡು ಒಣಮೆಣಸನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೇನೆ. ಹಸಿಮೆಣಸಿನ್ಕಾಯಿ ಒಂದೆರಡು. ನೀವು ಒಣಮೆಣಸು ಜಾಸ್ತಿ ಹಾಕೋದಿಲ್ಲದಿದ್ದರೆ ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕೋಬೋದು. ಹಾಗೆಯೇ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇನ್ನೊಂದು ಏನು ಅಂತಂದರೆ ನಾವು ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕೊತೀವಿ. ಹಾಗೆಯೇ ಒಂದು ಟೊಮೆಟೊ ಕೂಡ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇನ್ನೊಂದು ಮೇಯ್ನಾಗಿ ನಾವು ಮಂಗಳೂರು ಕರಾವಳಿ ಕಡೆ ಪಲ್ಯಕ್ಕೆ ಉಪ್ಕರಿಗೆಲ್ಲ ಯೂಸ್ ಮಾಡೋದು ಅದು ಕಾಯಿ ತುರಿ. ಫ್ರೆಶ್ ಆಗಿರುವಂತಹ ಕಾಯಿಯನ್ನು ಒಂದು ಸ್ವಲ್ಪ ತುರಿದ್ಬಿಟ್ಟು ಇಟ್ಕೊಂಡಿದ್ದೇನೆ. ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇವಾಗ ಉಪ್ಕರಿಯನ್ನು ರೆಡಿ ಮಾಡೋಣ. ಪಾತ್ರೆನ ಸ್ಟವ್ ಮೇಲೆ ಇಟ್ಟು ಸ್ವಲ್ಪ ಬಿಸಿ ಮಾಡಿ, ಬಿಸಿಯಾದ ನಂತರ ಒಂದೆರಡು ಚಮಚದಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕೊತಾ ಇದ್ದೇನೆ. ನಾವು ಊರ ಕಡೆ ಜಾಸ್ತಿಯಾಗಿ ಕೋಕೋನಟ್ ಆಯಿಲನ್ನು ಯೂಸ್ ಮಾಡ್ತೀವಿ. ಎಣ್ಣೆ ಸ್ವಲ್ಪ ಕಾದ ನಂತರ ಸಾಸಿವೆ, ಉದ್ದಿನಬೇಳೆ, ಸಾಸಿವೆ ಸಿಡಿದಾದ ನಂತರ ಬೆಳ್ಳುಳ್ಳಿ ಮತ್ತು ಒಣಮೆಣಸು ಹಾಕೋಬೋದು. ಈಗ ಕರಿಬೇವು, ಒಣಮೆಣಸು, ಬೆಳ್ಳುಳ್ಳಿನ ಹಾಕೊತಾ ಇದ್ದೇನೆ. ಇದನ್ನ ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಹುರಿಕೋಬೇಕು. ಎಣ್ಣೆ ಕಾದಾದ ನಂತರ ಸಾಸಿವೆ, ಉದ್ದಿನಬೇಳೆ ಹಾಕಿ ಸಿಡಿಸಿದ್ರೆ ಒಳ್ಳೆ ಫ್ಲೇವರ್ ಬರುತ್ತೆ. ಅದಕ್ಕೆ ನೀವು ಒಣಮೆಣಸು ಬೆಳ್ಳುಳ್ಳಿ ಹಾಕಿದಾಗ ತುಂಬ ಚೆನ್ನಾಗಿ ಅದರ ಫ್ಲೇವರ್ ಇರುತ್ತೆ. ಈಗ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿಯನ್ನು ಹಾಕೊತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಬಾಡಬೇಕು. ಈರುಳ್ಳಿ ಬಾಡಿದ ನಂತರ ಟೊಮೆಟೊ ಹಾಕೊತಾ ಇದ್ದೇನೆ. ಟೊಮೆಟೊ ಹಾಕಿದ ನಂತರ ಒಂಚೂರು ಮಿಕ್ಸ್ ಮಾಡ್ಕೊಳ್ಳಿ. ಟೊಮೆಟೊ ಚೂರು ಮೆತ್ತಗಾಗಲಿ.
ಟೊಮೆಟೊ ಚೂರು ಮೆತ್ತಗಾದ ನಂತರ ಈಗ ನಾನು ಬೆಂಡೆಯನ್ನು ಹಾಕೊತಾ ಇದ್ದೇನೆ. ಯೂಶ್ವಲ್ ಆಗಿ ಮಂಗಳೂರು ಬೆಂಡೆನ ನಾವು ಫ್ರೈ ಮಾಡೋದು ಬೇಕಾಗಿರಲ್ಲ, ಅದು ಜಾಸ್ತಿ ಲೋಳೆ ಇರಲ್ಲ. ಆದ್ದರಿಂದ ಒಂದ್ಸರಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕೊತಾ ಇದ್ದೇನೆ. ಉಪ್ಪು ರುಚಿಗೆ ನೋಡ್ಕೊಂಡು ಹಾಕೊಳ್ಳಿ. ನಾನು ಕಲ್ಲುಪ್ಪನ್ನು ಯೂಸ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಚಿಟಿಕೆಯಷ್ಟು ಅರಶಿನ ಪುಡಿಯನ್ನು ಹಾಕೋಬೋದು, ಹಾಗೆ ಹುಣಸೆ ಹಣ್ಣಿನ ರಸ ಕೂಡ ಹಾಕೋಬೋದು. ಈಗ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಮಿಕ್ಸ್ ಮಾಡಬೇಕು. ಅದಾದ ನಂತರ ಚಿಕ್ಕ ಬೌಲಲ್ಲಿ ಒಂದು ಬೌಲಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಬೆಂಡೆ ಬೇಯಬೇಕಾದ್ರೆ ಸ್ವಲ್ಪ ನೀರನ್ನು ಹಾಕೋಬೇಕಾಗುತ್ತೆ. ಮುಚ್ಚಿಟ್ಬಿಟ್ಟು ಒಂದು 2ರಿಂದ 3 ನಿಮಿಷ ಮೀಡಿಯಂ ಉರಿಯಲ್ಲಿ ಬೇಯಲಿಕ್ಕೆ ಬಿಡೋಣ. ಸ್ವಲ್ಪ ಬೆಂದಾದ ನಂತರ ಒಂದ್ಸರಿ ನೀವು ಮಗ್ಸ್ಕೋಬೇಕಾಗುತ್ತೆ. ನೀರೇನಾದರೂ ಕಮ್ಮಿ ಆದರೆ ಹಾಕೊಳ್ಳಿ, ಇಲ್ಲಾಂದರೆ ತೊಂದರೆ ಇಲ್ಲ. ಇದು ಇನ್ನೂ ಒಂದು ಸ್ವಲ್ಪ ಬೇಯಬೇಕು. ಯೂಶ್ವಲ್ ಆಗಿ ಕೆಲವರು ಸ್ವಲ್ಪ ಉಪ್ಕರಿನ ಸ್ವೀಟಿಶ್ ಆಗಿ ಮಾಡ್ತಾರೆ. ನಾನು ಒಂಚೂರು ಬೆಲ್ಲ ಹಾಕೊತಾ ಇದ್ದೇನೆ. ಬೆಲ್ಲ ಖಂಡಿತವಾಗ್ಲೂ ಆಪ್ಷನಲ್, ಬೇಕಿದ್ರೆ ಹಾಕೋಬೋದು, ಇಲ್ದಿದ್ರೆ ತೊಂದರೆ ಇಲ್ಲ. ಒಂದ್ಸರಿ ಬೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಮತ್ತೊಂಚೂರು ನಾನು ಬೇಯಲಿಕ್ಕೆ ಬಿಡ್ತೇನೆ. ಇನ್ನೊಂಚೂರು ಬೇಯಲಿ. ಇದು ಬೆಂಡೆ ಉಪ್ಕರಿ ರೆಡಿ ಆಗ್ತಾ ಇದೆ. ನಿಮಗೆ ಕಲರ್ ಚೇಂಜ್ ಆದಾಗ ಅದು ಬೆಂದಿದೆ ಅಂತ ಗೊತ್ತಾಗುತ್ತೆ. ಕೊನೆಯದಾಗಿ ಕಾಯಿ ತುರಿ ಹಾಕಿಬಿಟ್ಟು ಒಂದ್ಸರಿ ಒಂದೆರಡು ರೌಂಡ್ ಮಿಕ್ಸ್ ಮಾಡಿದರೆ ಸಾಕು, ಉಪ್ಕರಿ ರೆಡಿ ಆಗುತ್ತೆ. ನೋಡಿ, ಮಂಗಳೂರು ಸ್ಟೈಲಲ್ಲಿ ಮಾಡುವಂತಹ ಬೆಂಡೆ ಉಪ್ಕರಿ ಅಥವಾ ಬೆಂಡೆಕಾಯಿ ಪಲ್ಯ ರೆಡಿಯಾಗಿದೆ.